ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಬೆಳಗಿನ ಪ್ರತಿನಿತ್ಯ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ಗ್ರಾಮಕ್ಕೆ ಹೊರಡ್ತಿದ್ದೇವೆ ರೀ. ಎಕ್ಸಾಕ್ಟ್ಲಿ ನಾವು ಇವಾಗ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣ ಹುಬ್ಬಳ್ಳಿಯಲ್ಲಿದ್ದೇವೆ. ಇವತ್ತು ಬೇಗನೆ ಬಂದುಬಿಟ್ಟಿದ್ವಿ, ಯಾಕಂತಂದರೆ ಲಾಸ್ಟ್ 2 ವಾರದಿಂದ ನಮ್ಮ ಬಸ್ಸನ್ನು ಮಿಸ್ ಮಾಡ್ಕೊಂಡಿದ್ವಿ. ಅದು ಆಗದೇ ಇರಲಿ ಅನ್ನೋ ಉದ್ದೇಶದಿಂದ ಇವತ್ತು ಬೇಗನೆ ಬಂದಿದ್ದೇವೆ. ಪ್ಲಾಟ್ಫಾರ್ಮ್ ಹೊರಡ್ತಿದ್ದೇವೆ ರೀ. ವೆದರ್ ಮಾತ್ರ ಹೆವಿ ಚಿಲ್ ಇದೆ ರೀ ಇವತ್ತು. ಜಾತ್ರೆ ಇರುವ ಕಾರಣ ರೀ ಬಸ್ಸಸ್ ಕಡಿಮೆ ಇದಾವಂತ, ಏನಾಗತ್ತೇನಪ್ಪ ಗೊತ್ತಿಲ್ಲ. ಇವತ್ತು ಬೇಗ ಬಂದಿದ್ದೇವೆ ರೀ. ನಾವು ಊರಿಗೆ ಹೋಗೋ ಬಸ್ ಇನ್ನೂ ಬಂದಿಲ್ಲ. ಬಸ್ಗೋಸ್ಕರ ವೇಟ್ ಮಾಡಿ ಮಾಡಿ ಸಾಕಾಗಿ ನಾವು ಬಂದು ಕುಂತೀವಿ ನೋಡ್ರಿ. ಇಲ್ಲಿ ಇನ್ನೂ ಬಸ್ಸೇ ಬಂದಿಲ್ಲ. ಎಲ್ಲರೂ ಅದೇ ಪರಿಸ್ಥಿತಿಯಲ್ಲಿ ಇದ್ದಾರೆ ನೋಡ್ರಿ. ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೇವೆ ರೀ. ನಮ್ಮ ಸ್ನೇಹಿತರು ಸಿಕ್ಕಿದ್ರೆ ಮಾತಾಡ್ತಾ ಕುಳ್ತಿದ್ವಿ. ನಮ್ದು ಬಸ್ ಬಂತ್ರಿ, ಹೊಡ್ತಿದ್ದೇವೆ. ಬಸ್ ಸ್ಟ್ಯಾಂಡ್ ಒಳಗೆ ಕುಂತಿದ್ವಿ, ಬಸ್ ಮಿಸ್ ಆಗೈತೆ ನೋಡ್ರಿ. ಇದು ಕನ್ಸ್ಟ್ರಕ್ಷನ್ ಮಾತ್ರ ಅಲ್ಟಿಮೇಟ್ ಮಾಡಿದ್ದಾರೆ ನೋಡ್ರಿ. ಡಿಸೈನ್ ಇದು ಭಾಳ ಇಷ್ಟ ಆಯ್ತು ಇದು. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಎಲ್ಲ ಹಳ್ಳಿ ಮನೆಗಳು, ಹಳ್ಳಿ ವಾತಾವರಣ ಏನೋ ಒಂಥರ ವಿಭಿನ್ನವಾಗಿದೆ ನೋಡ್ರಿ.
ನೋಡ್ರಿ, ಎಲ್ಲರೂ ಬೆಳಗಿನ ಜಾವ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಕಡೆ ಫುಲ್ ಹೊಲಗಳ ನೋಡ್ರಿ. ಸ್ವಲ್ಪ ಕೆಲಸಗಳಿದಾವ್ರಿ, ನಾನು ನಿಮಗೆ ಕೆಲಸಗಳೆಲ್ಲ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೇನೆ.
A few moments later.
ದೇವಸ್ಥಾನಕ್ಕೆ ಹೋಗೋಣ್ರಿ, ಆಶೀರ್ವಾದ ಪಡ್ಕೊಂಡ ಮುಂದಿನ ತಯಾರಿ ನಡೆಸೋಣ. ಪ್ರಸಾದ ತಯಾರಿ ನಡೀತಾ ಇದೆ ನೋಡ್ರಿ. ಜಸ್ಟ್ ನಾವು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿ ಮನೆ ಕಡೆ ಪ್ರಯಾಣವನ್ನು ಬೆಳೆಸಿದೇವೆ ರೀ. ಇವತ್ತು ಸ್ವಲ್ಪ ಬೇಗ ಹೋಗ್ತಿದ್ದೇವೆ, ಕೆಲಸ ಬೇಗ ಮುಗಿದಿದೆ. ಇಲ್ಲಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಲೇಟಾಗಿರೋದು. ಇವಾಗ ಮೇನ್ ಟಾಸ್ಕ್ ಏನಪ್ಪ ಅಂತಂತಂದರೆ ಬಸ್ಗೋಸ್ಕರ ಕಾಯೋದೆ. ಟೈಮಿಲ್ಲ, ಬಂದರೂ ಬಂತು, ಇಲ್ಲಂದ್ರೆ ಇಲ್ಲ. ಜಸ್ಟ್ ನಾವು ಬಸ್ ಹತ್ಕೊಂಡಾಯ್ತು ರೀ, ಬಸ್ ಖಾಲಿ ಇದೆ. ಶಿಗ್ಗಾಂವ್ ಹೋಗೋಣ, ಶಿಗ್ಗಾಂವಿಂದ ಚೇಂಜ್ ಮಾಡೋಣ. ನಾವು ಇವಾಗ on the way to the Shiggaon ಇದ್ದೇವೆ ರೀ. ಹುಬ್ಳಿ ಬಸ್ ಬರೋದು ಲೇಟ್ ಆಗ್ತೈತೆ, ಅದಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಕುಳಿತಿರ್ಲಿಲ್ಲ. ಶಿಗ್ಗಾಂವ್ ಹೋಗಿ ಅಲ್ಲಿಂದ ಹುಬ್ಳಿ ಬಸ್ಸಿಗೆ ಹೋಗೋಣ. ಶಿಗ್ಗಾಂವ್ ಹೋದ್ರೆ ಕಂಟಿನ್ಯೂಸ್ ಬಸ್ಸಸ್ ಇರ್ತಾವ್ರಿ, ಬೇಗ ನಮ್ಮ ಮನೆಗೆ ಹೋಗ್ಬಿಡ್ಬೋದು. ಇಲ್ಲ ಏನಾಗ್ತೈತೆ ಅಂತಂದ್ರೆ ರಾತ್ರಿ 8-9 ಗಂಟೆ ಆಗ್ತೈತೆ ರೀ ರೀಚ್ ಆಗೋದು. ಇವಾಗಾದ್ರೆ 6 ಗಂಟೆ ರೀಚ್ ಆಗ್ಬಿಡ್ತೇವೆ.
ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ ರೀ, ಏನು ಮಾಡಕ್ ಬರಂಗಿಲ್ಲ, ಬೇರೆ ಆಪ್ಷನ್ ಇಲ್ಲ, ಹತ್ಕೊಳ್ಳೇಬೇಕು ಇವಾಗ. ಜಸ್ಟ್ ನಾವು ಬಸ್ ಹತ್ಕೊಂಡಾಯ್ತ್ರಿ, ಬಸ್ ಖಾಲಿನ ಆಯ್ತಾ. ನಾವು ಹುಬ್ಳಿ ರೀಚ್ ಆಗೋದು ಇನ್ನೊಂದು 40 ಮಿನಿಟ್ಸ್ ಆಗ್ತೈತಿ. ನಮ್ದು ಸ್ಟಾಪ್ ಅಂತ ಇಳ್ಕೊಳ್ಳೋಣ. ನಾವು ಇವಾಗ ನಮ್ಮ ಬಸ್ ಸ್ಟಾಪ್ ಕಡೆ ಹೊಡ್ತಾ ಇದ್ದೇವ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಬಸ್ ಸ್ಟಾಪ್ನ ರೀಚ್ ಆಗ್ತೇವ್ರಿ. ಸಿಕ್ಕಾಪಟ್ಟೆ ಸಾಕಾಯ್ತಪ್ಪ. ನಮ್ಮ ಏರಿಯಾ ಬಸ್ ಬಂತ್ರಿ, ಇವಾಗ ಹತ್ಕೊಳ್ಳೋಣ. ನಮ್ಮ ಏರಿಯಾ ಬಸ್ ಬಿಟ್ಟು ಹೋತ್ರಿ, ಅದ್ರ ಸಂಬಂಧ ದೊಡ್ಡ ಬಸ್ ಹತ್ಕೊಂಡೇವ್ ನೋಡ್ರಿ ಇವಾಗ. ಇದು ಆಫೀಸ್ ಬಿಡೋ ಟೈಮ್ ರೀ ಇದು. ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಬರ್ತಾವ. ನಮ್ದು ಸ್ಟಾಪ್ ಅಂತ ಇಳ್ಕೊಳ್ಳೋಣ ಇವಾಗ. ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ ರೀ. ಇಳ್ಕೊಂಡಾಯ್ತು ರೀ. ಇನ್ನೇನು ಮನೆ ಹೊರಡೋ ಸಮಯ. ನಾನು ನಿಮ್ಗೆ ಮನೇನ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೇನ ರೀಚ್ ಆದೀವಿ ರೀ. ಮನೆ ರೀಚ್ ಆಗುವಷ್ಟರಲ್ಲಿ ಟೈಮೇ ಮುಗ್ದೋತ್ರಿ. ಟೈಮ್ ಇವಾಗ ಸಂಜೆ 7 ಗಂಟೆ ಆಗಿದೆ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tune for the new vlog. ಲೈಫಲ್ಲಿ ಇಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.